ಇನ್ನು ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಖುದ್ದು ಬೆಂಗಳೂರು ಅಭಿವೃದ್ಧಿ ಸಚಿವರು ಕೂಡ ಆಗಿರುವಂತ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಆಗಾಗ ಹೇಳ್ತಾನೆ ಇರ್ತಾರೆ ಈಗ ಅದೇ ಡಿ ಕೆ ಶಿವಕುಮಾರ್ ಬೆಂಗಳೂರನ್ನ ಭಗವಂತ ಭೂಮಿಗೆ ಬಂದರೂ ಸರಿಪಡಿಸೋದಕ್ಕಾಗಲ್ಲ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಆಡಿದ ಮಾತು ಬಿಜೆಪಿಗೆ ಅಸ್ತ್ರವಾಗಿದೆ ಜೊತೆಗೆ ಸಾರ್ವಜನಿಕ ವಲಯದಲ್ಲೂ ಟೀಕೆ ಗುರಿಯಾಗಿದೆ ಹಾಗೆ ಈ ಐ ಟಿ ಬಿ ಸಂಬಂಧಪಟ್ಟ ಹಾಗೆ ಹಲವರು ಇದು ನಿಮ್ಗಳ ಫೇಲ್ಯೂರ್ ಅಂತ ಟೀಕೆ ಮಾಡ್ತಾ ಇದ್ದಾರೆ ಆ ಭಗವಂತನೇ ನಡೆದು ಬಂದ್ರು ಎರಡು ಮೂರು ವರ್ಷದಲ್ಲಿ ಬೆಂಗಳೂರನ್ನ ಸರಿಪಡಿಸಲಾಗಲ್ಲ ಇದೊಂದು ಮಾತು ದೊಡ್ಡ ಸಂಚಲನ ಸೃಷ್ಟಿಸಿದೆ ಡಿಸಿಎಂ ಡಿಕೆ ಮಾತು ಬಿಜೆಪಿ ಬತ್ತಳಿಕೆಗೆ ಅಸ್ತ್ರವಾಗಿ ಕೂತಿದೆ ಬ್ರಾಂಡ್ ಬೆಂಗಳೂರು ಕನಸುಗಾರನ ಎಚ್ಚರಿಕೆಯೋ ಅಸಹಾಯಕತೆಯೋ ಬ್ರಾಂಡ್ ಬೆಂಗಳೂರು ಅಡಿಯಲ್ಲಿ ಬಿಬಿಎಂಪಿ ಕಚೇರಿಯಲ್ಲಿ ಮೂರು ದಿನಗಳ ನಮ್ಮ ರಸ್ತೆ ಕಾರ್ಯಾಗಾರ ಹಮ್ಮಿಕೊಂಡಿದ್ದು ನಿನ್ನೆ ಡಿಸಿಎಂ ಡಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಇದೇ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯ ಕುರಿತು ಮಾತನಾಡಿದ ಡಿಕೆ ಬೆಂಗಳೂರಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದ್ರೆ ಒಂದು ಕೋಟಿ ಹತ್ತು ಲಕ್ಷ ವಾಹನಗಳು ನೋಂದಣಿಯಾಗಿವೆ ಪರಿಸ್ಥಿತಿ ಹೀಗಿರುವಾಗ ಎರಡು ಮೂರು ವರ್ಷದಲ್ಲಿ ಭಗವಂತ ಭೂಮಿಗೆ ಬಂದು ನಡೆದಾಡಿದ್ರು ಏನೂ ಮಾಡೋಕ್ ಸಾಧ್ಯವಿಲ್ಲ ಅಂದಿದ್ರು ಒಂದು ಕೋಟಿ ಹತ್ತು ಲಕ್ಷ ಗಾಡಿಗಳು ಬೆಂಗಳೂರಲ್ಲಿ ನಿರ್ಮಿಸಲಾಗಿದೆ ಆಗಿದೆ ನಾನು ಒಂದು ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ತಮಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ವಿತ್ ಇನ್ ಒನ್ ಇಯರ್ ಟೂ ಇಯರ್ ತ್ರೀ ಇಯರ್ ಈ ಬೆಂಗಳೂರಿನ ಮೇಲುಗಡೆ ಇರುವಂತಹ ಭಗವಂತ ಕೆಳಗಡೆ ನಿಂದಾಡೋದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಅಂತ ಕಷ್ಟ ಇದೆ ಯು ಟು ಪ್ಲಾನ್ ಪ್ರಾಪರ್ಲಿ ಯೋಜನೆಯನ್ನು ಸರಿಯಾಗಿ ಮಾಡಬೇಕು ಮುಂದೊಂದು ದಿನಗಳಲ್ಲಿ ಸರಿಯಾದ ರೀತಿಯ ಒಂದು ಭೂಪುರೇಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಡಿಕೆ ಈ ಮಾತಿಗೆ ಬಿಜೆಪಿ ನಾಯಕರು ಕೆರಳಿದ್ದಾರೆ ಬೆಂಗಳೂರಿನಲ್ಲಿ ಒಂದೇ ಒಂದು ಗುಂಡಿ ಮುಚ್ಚಿಲ್ಲ ಅಂತ ವಿಜಯೇಂದ್ರ ಕಿಡಿಕಾರಿದ್ರೆ ಸಿಎಂ ಎಂಟು ಸಾವಿರ ಕೋಟಿ ಅಲ್ಲ ಎಂಟು ರೂಪಾಯಿ ಕೂಡ ಕೊಟ್ಟಿಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಗರಂ ಆಗಿದ್ದಾರೆ ಯಾವ ಕೆ ಶಿವಕುಮಾರ್ ಅವರು ಅಥವಾ ಕಾಂಗ್ರೆಸ್ ಪಕ್ಷದವರು ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೇವೆ ಅಂತ ಹೇಳುತ್ತ ಅಧಿಕಾರಕ್ಕೆ ಬಂದಿದ್ದಾರೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತೇವೆ ಅಂದ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ಅಂಥ ಸಚಿವರ ಬಾಯಲ್ಲಿ ಬಂದಿರತಕ್ಕಂಥ ಮಾತು ಇವತ್ತು ಕಾಂಗ್ರೆಸ್ ಸರ್ಕಾರ ಯೋಗ್ಯತೆಗೆ ಬೆಂಗಳೂರು ಮಹಾನಗರದಲ್ಲಿ ಒಂದು ಗುಂಡಿ ಮುಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಟನಲ್ ರೋಡ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಇಂಥ ಬೆಂಗಳೂರು ಬಗ್ಗೆ ಈ ರೀತಿ ಆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಸಹಜವಾಗಿಯೇ ಸಾಕಷ್ಟು ಜನಕ್ಕೆ ಬೇಸರವನ್ನು ತಂದಿದೆ ಅಂದರೆ ಬೆಂಗಳೂರನ್ನು ಏನೇನು ಹಾಳು ಮಾಡಬೇಕು ಅಷ್ಟು ಅಂಥ ಸ್ಥಿತಿಗೆ ಇವತ್ತು ಕಾಂಗ್ ಯಾರಾದರೂ ತಂದಿದೆ ಅದು ಕಾಂಗ್ರೆಸ್ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಈಗ ಬ್ಯಾಡ್ ಬೆಂಗಳೂರಾಗಿ ಆಗಿದೆ ಅಂತ ಅವರೇ ಒಪ್ಕೊಂಡಿದ್ದಾರೆ ಡಿ ಕೆ ಶ್ ಕುಮಾರ್ ಒಪ್ಕೊಂಡಿದ್ದಾರೆ ದೇವರೇ ಬಂದರೂ ಉದ್ಧಾರ ಆಗಲ್ಲ ಅಂತ ಹೇಳಿದ್ರೆ ಅಂದ್ರೆ ಜನಗಳಿಗೆ ಯಾವ ರೀತಿ ಮೋಸ ಮಾಡಬೇಕು ಅನ್ನೋ ಕಲೆ ಕಾಂಗ್ರೆಸ್ ಅವರಿಗೆ ಕರಗತ ಆಗಿದೆ ದೇವರಿಗೂ ಕೂಡ ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ದೇವ್ರು ಹೇಳಿದ್ದ ಪ್ಲಾನ್ ಸ್ಯಾಂಕ್ಷನ್ಗೆ ಅಡಿಗೆ ನೂರು ರೂಪಾಯಿ ತಗ ಅಂತ ಯಾವ್ದೇವ್ರು ಹೇಳಿದ್ದು ಅಡಿಗೆ ನೂರು ರೂಪಾಯಿ ಲಂಚ ತಗೊಳ್ಳೋದಕ್ಕೆ ಯಾವ ದೇವರು ಆದೇಶ ಕೊಟ್ಟಿದೆ ಸುಧಾರಿಸಬೇಕು ಅನ್ನುವಂತ ಇಚ್ಛಾಶಕ್ತಿ ಇಲ್ಲ ಉದ್ದೇಶವೇ ಕೆಟ್ಟದ್ರೆ ಉದ್ದೇಶವೇ ಲೂಟಿ ಹೊಡಿಬೇಕು ಅಂತಿದ್ರೆ ಉದ್ಯಮಿ ಮೋಹನ್ ದಾಸ್ ಪೈ ಕೂಡ ಟ್ವೀಟ್ ಮಾಡಿ ಇದು ಡಿಸಿಎಂ ಡಿಕೆ ಅವರ ನಾಯಕತ್ವದ ವೈಫಲ್ಯ ಆಡಳಿತದ ವೈಫಲ್ಯ ಅಂತ ಕಿಡೀಕಾರಿದ್ದಾರೆ ಇಷ್ಟೆಲ್ಲ ಜಟಾಪಟಿಗೆ ಕಾರಣವಾಗಿರುವುದು ಒನ್ಸ್ ಅಗೈನ್ ಬೆಂಗಳೂರಿನ ಹೆಸರನ್ನ ಹಾಳು ಮಾಡ್ತಿರುವ ರಾಕ್ಷಸ ಟ್ರಾಫಿಕ್ ಡಿ ಕೆ ಶಿವಕುಮಾರ್ ಸಾಹೇಬ್ ಆಗದೆ ಇದ್ದದಕ್ಕೆ ನಾವು ದೇವರನ್ನ ತರ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ಅಸಹಾಯಕತೆ ಮತ್ತು ನಮ್ಮ ದೌರ್ಬಲ್ಯ ಆಗುತ್ತೆ ಅವ್ರು ಹೇಳೋದು ಒಂಥರ ನಿಜನೇ ಯಾಕೆಂದ್ರೆ ದಿನೇ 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 ಬೆಂಗಳೂರು ನಗರದಲ್ಲಿ ಜನಸಂಖ್ಯೆ ಒಳ್ಳೆ ಸ್ಫೋಟ ನಡೀತಾ ಇದೆ ಇದೇ ಟ್ರಾಫಿಕ್ ವಿಚಾರವನ್ನ ಇಟ್ಕೊಂಡು ಉದ್ಯಮಿ ಆನಂದ್ ಮಹೀಂದ್ರ ಫೆಬ್ರವರಿ ಹನ್ನೆರಡರಂದು ವ್ಯಂಗ್ಯಭರಿತ ಟ್ವೀಟ್ ಮಾಡಿದ್ರು ಗುಡ್ ಬೈ ಬೆಂಗಳೂರು ಅಂತ ಬರೆದುಕೊಂಡು ಟ್ರಾಫಿಕ್ನ ಒಂದು ಪ್ರಯೋಜನ ಏನು ಅಂದ್ರೆ ಇಲ್ಲಿ ಕಾರುಗಳನ್ನ ಓಪನ್ ಶೋರೂಮ್ನಲ್ಲಿ ನೋಡಬಹುದು ಕಾರನ್ನ ಪರೀಕ್ಷೆ ಮಾಡಲು ನಿಮಗೆ ಸಮಯ ಇರುತ್ತೆ ಅಂತ ವ್ಯಂಗ್ಯವಾಡಿದ್ರು ಅದೇನೇ ಇದ್ರು ಬ್ರ್ಯಾಂಡ್ ಬೆಂಗಳೂರಿನ ಕನಸು ಬಿತ್ತಿದ್ದು ಇದೇ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ನಗರಾಭಿವೃದ್ಧಿ ಜೊತೆಗೆ ಉಸ್ತುವಾರಿ ಕೂಡ ಅವರದ್ದೇ ಸರ್ಕಾರ ಅಧಿಕಾರಕ್ಕೆ ಬಂದು ಇನ್ನೇನು ಎರಡು ವರ್ಷವಾಗ್ತಿದೆ ಸಂಚಾರ ದಟ್ಟಣೆ ಕಡಿಮೆ ಮಾಡಲೆಂದೇ ಸುರಂಗ ರಸ್ತೆ ಎತ್ತರದ ಕಾರಿಡಾರ್ ಯೋಜನೆಗಳನ್ನು ರೂಪಿಸಲಾಗ್ತಿದೆ ಇವು ನಿರ್ದಿಷ್ಟ ಕಾಲಮಿತಿಯೊಳಗೆ ಅಂದುಕೊಂಡಂತೆ ಮುಗಿದ್ರೆ ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಮ್ಗೆ ಪರಿಹಾರ ಸಿಗುತ್ತೆ ಸರ್ಕಾರದ ಇಚ್ಛಾಶಕ್ತಿಯು ಇದರಲ್ಲಿ ಅತ್ಯಂತ ಮುಖ್ಯ ಅನಿಲ್ ಕಲ್ಕೆರೆ ಜೊತೆ ಪ್ರಸನ್ನ ಟಿವಿ ನೈನ್ ಬೆಂಗಳೂರು